ನಾ siddaramaiah ನವರ ಸಿಎಂ ಆಸೆಗೆ ಬಿಜೆಪಿ ಮತ್ತು ಜೆಡಿಎಸ್ ವ್ಯಂಗ್ಯವಾಡಿದ್ದಾರೆ. ಈ ಬಾರಿ ನಾನು ಕಿಂಗ್ ಆಗ್ತೇನೆ, ಅದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಕನಸು ನನ್ಸಾಗೋದಿಲ್ಲ ಅಂತ ಹೇಳಿದ್ರು. ಇನ್ನ ಸಂಪೂರ್ಣ ಮೆಜಾರಿಟಿ ಬಿಜೆಪಿಗೆ ಸಿಗಲಿದೆ, ಆಶ್ಚರ್ಯಕರ ಫಲಿತಾಂಶ ನೀವು ನೋಡ್ತೀರಾ ಅಂತ ಮುಖ್ಯಮಂತ್ರಿಗಳು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಎಚ್ ಡಿ ಕೆ ಮಾತನಾಡಿದ್ದಾರೆ, ನಾನೇ ಕಿಂಗ್ ಆಗೋದು, ನಮ್ಮ ಪಕ್ಷನೇ ನೂರ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ಲುತ್ತೆ ಅಂತ ಹೇಳಿದ್ರು. siddaramaiah ನವ್ರ ಕನಸು ನನ್ಸಾಗಲ್ಲ ಅಂತ ಹೇಳಿದ್ರು. ಇನ್ನ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ ಬೊಮ್ಮಾಯಿ ಅವರು ಸ್ಪಷ್ಟ ಬಹುಮತ ಪಡ್ಕೊಳ್ಳುತ್ತೆ ಬಿಜೆಪಿ ಅಂತ ಹೇಳಿದ್ದಾರೆ.
ಈ ಮುಖ್ಯಮಂತ್ರಿಗಳದ್ದು ಕೋಟ ದೊಡ್ಡದಿದೆ ಕಾಂಗ್ರೆಸ್ನಲ್ಲಿ, ಅದರಿಂದ ಅವ್ರ ಪಕ್ಷದ ತೀರ್ಮಾನ ಅದು, ನಾವೇನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಆದ್ರೆ ನಂಬರ್ಸ್ ಬೇಕಲ್ಲ, ನಂಬರ್ಸ್ ಬಂದ ಮೇಲೆ ತಾನೇ ಅವೆಲ್ಲ ಪ್ರಶ್ನೆ ಬರೋದು. ಆಗ ಚರ್ಚೆ ಮಾಡೋಣ ಬನ್ನಿ. ಈಗ ಯಾಕೆ ಯಾವ ಕಾರಣಕ್ಕೂ ಬರಲ್ಲ.
ಸರ್ ಬರಲ್ಲ ಅಂತೀರಿ ಸರ್?
ಬಿಜೆಪಿ ಕಾಂಗ್ರೆಸ್ ಎರಡು ಅರವತ್ತು ಎಪ್ಪತ್ತರ ಮೇಲೆ ಕ್ರಾಸೇ ಆಗಲ್ಲ. ಬನ್ನಿ ಈ ಸಲ ಕಿಂಗ್ ಮೇಕರ್ ಎಲ್ಲ ನೂರು ನೂರ ಇಪ್ಪತ್ತು ನೂರ ಹದಿನೈದು ಸೀಟ್ ನಾನು ಕ್ರಾಸ್ ಮಾಡ್ತೀನಿ.
J D S king maker sir ಈ ಸಲ. ಕಿಂಗ್ ಆಗ್ತಾರೆ ಸರ್ ಈ ವರ್ಷ.
ಕಿಂಗ್ ಆಗಿದ್ರೆ ಯಾರು.
ಅವರೇನು ಭವಿಷ್ಯಗಾರರಲ್ಲ, ಜನರ ಪಲ್ಸ್ ಏನಿದೆ ಅಂತ ಯಾರಿಗೂ ಗೊತ್ತು. ಫಲಿತಾಂಶ ಬಂದಾಗ ಜನರ ಪಲ್ಸ್ ಗೊತ್ತಾಗುತ್ತೆ. ಖಂಡಿತವಾಗಿಯೂ ಜನರ ಬೆಂಬಲ ಇದ್ದರೆ ಎಮ್ ಎಲ್ ಎ ಆಗೋದು, ಇಲ್ಲಿದ್ರೆ ಆಗೋದಿಲ್ಲ. ಅದೇನು ಅವ್ರೇನು ಹೊಸದೇನು ಹೇಳಿಲ್ಲ, ಅವ್ರೇನು ಹೊಸ ವಿಚಾರ ಏನು ಹೇಳಿಲ್ಲ. ಇನ್ನು ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ ಅಧಿಕಾರಕ್ಕೇ ಬರಲ್ಲ. ಇಲ್ಲದೇ ಇರುವ ಸೀಟಿಗೆ ಇಬ್ಬರು ಗುದ್ದಾಡ್ತವ್ರೆ. ನಾನೇ ಮುಖ್ಯಮಂತ್ರಿ ಅಂತ siddaramaiah ಹೇಳ್ತಾರೆ. ಆದರೆ ಮುಖ್ಯಮಂತ್ರಿ ಮಾಡೋರು ಜನ, ಎಮ್ ಎಲ್ ಎಗಳ ಆಯ್ಕೆ ಮಾಡ್ಬೇಕಂತ. ಅವ್ರ ಮನಸ್ಸಿನಲ್ಲಿ ಇವರು ಇಬ್ಬರೂ ಇಲ್ಲ. ಇಬ್ಬರೂ ಕೂಡ ಕನಸಿನಲ್ಲಿ ಮುಖ್ಯಮಂತ್ರಿಯ ಒಂದು ಸೀಟನ್ನು ಕನಸು ಕಾಣ್ತಾ ಇದ್ದಾರೆ ಅಷ್ಟೇ. ಅದರ ಕನಸು ನೆನಸಾಗದಿರುವಂಥ ಕನಸು.
Siddaramaiah D K Shivakumar C M race ವಿಚಾರ ಡಿ ಕೆ ಶಿವಕುಮಾರ್ ಸಿಎಂ ಆಗಲ್ಲ ಅಂತ ನಾನು ಹೇಳಿಲ್ಲ. ದೆಹಲಿಯಲ್ಲಿ ಮಾಜಿ ಸಿಎಂ siddaramaiah ನವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾರೋ ನನ್ನ ಹೇಳಿಕೆಯನ್ನ ತಿರುಚಿದ್ದಾರೆ ಅಂತ ಹೇಳಿದ್ರು. ಇಬ್ಬರು ಆಕಾಂಕ್ಷಿಗಳಿದ್ದೇವೆ ಅಂತ ಹೇಳಿದ್ದೇನೆ. ಶಾಸಕರು ನಾಯಕನ ಆಯ್ಕೆ ಮಾಡ್ತಾರೆ ಅಂತ ಅಷ್ಟೇ ನಾನು ಹೇಳಿರುವಂಥದ್ದು. ನನ್ನ ಹೇಳಿಕೆಯನ್ನ ತಿರುಚಿ ಸುಳ್ಳು ಹೇಳಿದ್ದಾರೆ ಅಂತ ವಿಪಕ್ಷ ನಾಯಕ siddaramaiah ನವರು ಹೇಳಿದ್ದಾರೆ.
ಏ, ನಾನು ಆ ಥರ ಹೇಳೇ ಇಲ್ಲ. ಅವ್ರು ಯಾರು ತಿರುಚಿಬಿಟ್ಟಿದ್ದಾರೆ ನನ್ನ ಸ್ಟೇಟ್ಮೆಂಟನ್ನು. ನಾನೇನು ಹೇಳಿದ್ದು, ಡೆಮಾಕ್ರೆಟಿಕ್ ಪ್ರಾಸೆಸ್ನಲ್ಲಿ ಮಾಡ್ತೀವಪ್ಪ ಚೀಫ್ ಮಿನಿಸ್ಟರ್ನ, ಅವರು ಆಸ್ಪಿರೆಂಟ್ ಇದ್ದಾರೆ, ನಾನು ಆಸ್ಪಿರೆಂಟ್ ಇದ್ದೀನಿ ಅಂತ ಅಷ್ಟೇ ಹೇಳಿರೋದು. ಬಟ್ ಬೇರೆದೆಲ್ಲ ನಾನು ಹೇಳಿಲ್ಲ.
Congress ಎರಡನೇ ಲಿಸ್ಟ್ ಇಂದು ಬಹುತೇಕ ಫೈನಲ್ ಆಗುವಂತ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಖರ್ಗೆ ನೇತೃತ್ವದಲ್ಲಿ ಚುನಾವಣಾ ಸಮಿತಿ ಸಭೆ ನಡೀತಾ ಇದೆ. ನೂರು ಕ್ಷೇತ್ರಗಳ ಆಯ್ಕೆ ಈಗ ಕಾಂಗ್ರೆಸ್ಗೆ ಸವಾಲಾಗಿರುವಂಥದ್ದು. ಮೊದಲ ಲಿಸ್ಟ್ ಈಗ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಅನೌನ್ಸ್ ಆಗಿದೆ. ಇನ್ನ ನೂರು ಕ್ಷೇತ್ರಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೀತಾ ಇದೆ. ಬಹುತೇಕ ಕ್ಷೇತ್ರಗಳಲ್ಲಿ ಆಪ್ತರಿಗೆ ಟಿಕೆಟ್ ಅನ್ನ ಕೊಡಿಸ್ಲಿಕ್ಕೆ ತಂತ್ರವನ್ನು ಮಾಡಿದ್ದಾರೆ siddaramaiah ಮತ್ತು ಡಿ ಕೆ ಶಿವಕುಮಾರ್. ಆಪ್ತರ ನಡುವೆ ಟಿಕೆಟ್ಗೋಸ್ಕರ ಫೈಟ್ ನಡೀತಾ ಇದೆ. ಅಳೆದು ತೂಗಿ ಟಿಕೆಟ್ ಅನ್ನ ಫೈನಲ್ ಮಾಡ್ಲಿಕ್ಕೆ ರಣತಂತ್ರವನ್ನ ಮಾಡಲಾಗಿದೆ. Because ಇಲ್ಲಿ ಎ I C C ಅಧ್ಯಕ್ಷರು ಕೂಡ ರಾಜ್ಯದವರೇ ಆಗಿರುವಂತ ಹಿನ್ನೆಲೆಯಲ್ಲಿ ಯಾರು ಏನೇ ಲಾಬಿ ಮಾಡಿದ್ರು ಕೂಡ ಅವರಿಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ. ಯಾರು ಇಲ್ಲಿ ಗೆಲ್ಲಬಹುದು, ಯಾರು ಟಫ್ ಫೈಟ್ ಆಗ್ತಾರೆ, ಟಫ್ ಫೈಟ್ ಅನ್ನ ಕೊಡ್ತಾರೆ ಅನ್ನುವಂಥ ಸ್ಪಷ್ಟ ಮಾಹಿತಿ ಇದೆ ಅವರಿಗೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವಪ್ರಸಾದ್, ಲಾಬಿ ಸಹಜ. ಕಾಂಗ್ರೆಸ್ನಲ್ಲಿ ಹಿಂದೆಯಿಂದಲೂ ಕೂಡ ಬಣ ರಾಜಕೀಯ ಜಾಸ್ತಿನೇ ಇದೆ. ಬಿಜೆಪಿಲೂ ಕೂಡ ಇಲ್ಲ ಅಂತಲ್ಲ, ಅವರಲ್ಲೂ ಕೂಡ ಇದೆ. ಈ ಬಾರಿ ಟಿಕೆಟ್ ಅನ್ನುವಂಥದ್ದು ಕಾಂಗ್ರೆಸ್ನ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಸೊ ಹೀಗಾಗಿ ಕಾಂಗ್ರೆಸ್ ಇನ್ನ ಉಳಿದಿರುವಂತ ನೂರು ಕ್ಷೇತ್ರಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹರಸಾಹಸ ಪಡ್ತಾ ಇದೆ?
ಪೃಥ್ವಿರಾಜ್, ಈಗ ಆಲ್ರೆಡಿ ಚುನಾವಣಾ ದಿನಾಂಕ ಘೋಷಣೆ ಆಗಿದೆ. ಇನ್ನು ಕೆಲವೇ ತಿಂಗಳುಗಳು ಮಾತ್ರ, ಕೆಲವೇ ದಿನಗಳು ಮಾತ್ರ ಚುನಾವಣೆಗೆ ಇರುವಂತದ್ದು. ಈ ಟೈಮ್ನಲ್ಲಿ ಉಳಿದಿರುವಂತಹ ನೂರ ಅಭ್ಯರ್ಥಿಗಳ ಪಟ್ಟಿ ಇದೆಯಲ್ಲ, ನೂರ ಇಪ್ಪತ್ನಾಲ್ಕನ್ನ ಆರಂಭ ಘೋಷಣೆ ಮಾಡಲಾಯಿತು. ಅದರಲ್ಲಿ ಹೇಳಿದ್ರು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಒಂದೊಂದೇ ಅರ್ಜಿಗಳು ಬಂದಿತ್ತು, ಹೀಗಾಗಿ ಅನೌನ್ಸ್ ಮಾಡುದು ಅಂತ ಹೇಳಿ. ಅದನ್ನ ಹೊರತುಪಡಿಸಿ ಉಳಿದಿರುವಂತಹ ನೂರು ಟಿಕೆಟ್ಗಳಿದೆಯಲ್ಲ, ನೂರು ಕ್ಷೇತ್ರಗಳ ಟಿಕೆಟ್ಗಳನ್ನ ಘೋಷಣೆ ಮಾಡುವಂಥದ್ದು ಇದೆಯಲ್ಲ, ಇದೇ ಸವಾಲಾಗಿರುವಂತದ್ದು. ಅದಕ್ಕಾಗಿ ಇಷ್ಟು ದೊಡ್ಡ ಸರ್ಕಸ್ ಅನ್ನ ಕಾಂಗ್ರೆಸ್ ಕೂಡ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಬಹಳ ಪ್ರಮುಖವಾಗಿ ಆ ರಾಜ್ಯ ಕಾಂಗ್ರೆಸ್ನಲ್ಲಿ ಎರಡು ಬಣ ಆಗಿರುವಂತದ್ದು ಈಗ ಗೋಪ್ಯವಾಗಿ ಏನು ಉಳಿದಿಲ್ಲ. ಒಂದು siddaramaiah ಬಣ, ಒಂದು ಡಿ ಕೆ ಶಿವಕುಮಾರ್ ಬಣ. ಸೊ ಈ ಬಣಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ನಾಯಕರುಗಳಿದ್ರಲ್ಲ, ಅವರು ಶತಾಯಗತಾಯ ನಾವು ಟಿಕೆಟ್ ಅನ್ನ ಪಡ್ಕೊಳ್ಳೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹರಸಾಹಸವನ್ನ ಮಾಡ್ತಿದ್ದಾರೆ. ಬಹಳ ಪ್ರಮುಖವಾಗಿ ಫಸ್ಟ್ ಲಿಸ್ಟ್ ಏನು ಅನೌನ್ಸ್ ಆಯ್ತಲ್ಲ, ಬಹುತೇಕ ಡಿ ಕೆ ಬೆಂಬಲಿಗರಿಗೇನೆ ಟಿಕೆಟ್ ಅನ್ನ ಕೊಡಲಾಗಿದೆ. ಉಳಿದಂತಹ ನೂರು ಟಿಕೆಟ್ಗಳಿದೆಯಲ್ಲ, ಅದರೊಳಗಡೆ siddaramaiah ಅವರ ಒಂದು ಕೃಪಾ ಕಟಾಕ್ಷ ಇರುವಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಘೋಷಣೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ನೂರು ಕ್ಷೇತ್ರಗಳಲ್ಲಿ ಸುಮಾರು ಮೂವತ್ತೈದು ಕ್ಷೇತ್ರಗಳ ಟಿಕೆಟ್ ಘೋಷಣೆಯ ಘೋಷಣೆಯ ಸಾಕಷ್ಟು ಕಗ್ಗಂಟಾಗಿರುವಂತದ್ದು. ಯಾಕಂತಂದ್ರೆ ಬೇರೆ ಪಕ್ಷಗಳಿಂದ ಹಾಲಿ ಎಂ ಎಲ್ ಎಗಳು ಕೂಡ ಕಾಂಗ್ರೆಸ್ಗೆ ಬಂದಿದ್ದಾರೆ, ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆಯಲ್ಲಿ ಸದ್ಯ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿರುವಂತಹ ಕಾರ್ಯಕರ್ತರುಗಳೇನಿದ್ದಾರೆ, ಸೊ ಅವರು ತಮ್ಮ ನಾಯಕರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂಥದ್ದು ಒಂದ್ ಕಡೆ. ಶತಾಯಗತಾಯ ಎರಡನೇ ಲಿಸ್ಟ್ ಒಳಗಡೆ ಫೈನಲ್ ಲಿಸ್ಟ್ ಅಂತಾನೆ ಹೇಳಲಾಗ್ತಾ ಇದೆ. ಇದರೊಳಗಡೆ ನನ್ನ ಒಂದು ಬೆಂಬಲಿಗರಿಗೆ ಟಿಕೆಟ್ ಕೊಡಿಸಬೇಕು ಅಂತ ನಿಟ್ಟಿನಲ್ಲಿ siddaramaiah ಒಂದ್ ಕಡೆ ಸರ್ಕಸ್ ಅನ್ನ ಮಾಡ್ತಾರೆ, ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಸರ್ಕಸ್ ಅನ್ನ ಮಾಡ್ತಾ ಇರುವಂತದನ್ನ ಇಲ್ಲಿ ಗಮನಿಸಬಹುದಾಗಿದೆ. ಸೊ ಇವತ್ತು ನಡೀತಾ ಇರುವಂತಹ ಈ ಒಂದು ಸಭೆ ಏನಿದೆ, ಸಿ ಸಿ ಸಭೆಯಲ್ಲಿ ರಾಹುಲ್ ಗಾಂಧಿ ಆಗಿರ್ಬೋದು, ಜೊತೆಗೆ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಎಲ್ಲರೂ ಕೂಡ ಭಾಗಿಯಾಗಿ ಒಂದು ಈಗ ಆಲ್ರೆಡಿ ಚರ್ಚೆಯನ್ನ ಮಾಡ್ತಿದ್ದಾರೆ.
ಓಕೆ
ಆದ್ರೆ ಇವತ್ತೇ ಲಿಸ್ಟ್ ಅನೌನ್ಸ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ರಾಹುಲ್ ಗಾಂಧಿಯವರ ಕೋಲಾರ ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮ ಮುಗಿದ ಬಳಿಕ, ಯಾಕಂದ್ರೆ ಬಂಡಾಯ ಅಸಮಾಧಾನ ಉಂಟಾಗುವಂತ ಸಾಧ್ಯತೆ ಇದೆ, ಹೀಗಾಗಿ ಆ ಒಂದು ರ್ಯಾಲಿಗೆ ಹಿನ್ನಡೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ರಾಹುಲ್ ಗಾಂಧಿ ಅವರ ಒಂದು ರ್ಯಾಲಿ ಏನಿದೆ, ಆ ರ್ಯಾಲಿ ಮುಗಿದ ಬಳಿಕ ಟಿಕೆಟ್ ಲಿಸ್ಟ್ ಎರಡನೇ ಲಿಸ್ಟ್ ಅನೌನ್ಸ್ ಆಗುವಂತ ಸಾಧ್ಯತೆಗಳು ಇರುವಂತದ್ದು. Prithviraj.
Okay, thank you Shivaprasad ನಿಮ್ಮೆಲ್ಲ ಮಾಹಿತಿಗಾಗಿ.